ಕಥೆಯಲ್ಲಿ ಏನಿದೆ ಅನ್ನೋದು
ಸರ್, ಸ್ಪಷ್ಟವಾಗಿ ಹೇಳ್ತೀನಿ, ಇದು ಬ್ರಿಡ್ಜ್ ಮೂವಿ ಅಲ್ಲ, ಅಥವಾ ಇದು ಈ ಅವಾರ್ಡ್ಸ್ಗೋಸ್ಕರನೇ ಅಂತ ಮಾಡೋ ಮೂವಿ, ಅಥವಾ ಈ ಮೂವಿಗೆ ಅವಾರ್ಡ್ ಬಂದೇ ಬರುತ್ತೆ ಅಂತ ಮಾಡೋ ಮೂವಿ ಅಲ್ಲ.
Miss Karnataka.
Oh, you are Miss Karnataka.
Yes, with Miss Beautiful Eye and Photogenic.
ಯಾವಾಗ ಯಾವಾಗ ಎಷ್ಟು ಶತಮಾನಗಳಿಂದ ಅಲ್ಲ, ಸಾರಿ, ಎಷ್ಟು ವರ್ಷಗಳಿಂದ.
ನೀವು ನೀವು
ಸೊ ಸಂತೋಷ, ಹ್ಯಾಪಿನೆಸ್ ಅಂದರೆ ಜಸ್ಟ್ ಒಂದು ಫೀಲಿಂಗ್.
ನಾನಾಗಿದ್ರೆ ನೇಣು ಹಾಕೊಂಡು ಸತ್ತೋಗ್ತಿದ್ದೆ, ಇಂಥ ಮುಖ ಇಟ್ಕೊಂಡು ಬದುಕಿದಾರಲ್ಲ ಇವರು, ಅದು ಬದುಕಿರೋದಲ್ಲದೆ ಮತ್ತೆ ಆಕ್ಟಿಂಗ್ ಮಾಡ್ಬೇಕು ಅಂತ ಬಂದಿದಾರಲ್ಲ ಅಂತಾನೂ ಎಲ್ಲ ಅವಮಾನ ಮಾಡಿ ಕಳ್ಸಿದ್ದಾರೆ.
ವಿವೇಚನೆಯಿಂದ ಹೋರಾಡಿದರೆ ವಿಕಾಸ ಪರ್ವಕ್ಕೆ ಬುನಾದಿ.
ಅಷ್ಟು ಗೊತ್ತಿಲ್ಲದೆ ಇರುವಂತ ವಿಚಾರಗಳನ್ನ ಗೊತ್ತು ಮಾಡ್ಕೊಂಡು ಮುಂದಿನ ಪ್ರಶ್ನೆ ಹೋಗೋಣ ಸರ್.
ಪ್ಲೀಸ್, ಇಲ್ಲ ಇದರಲ್ಲೇ ಮುಳುಗೋಗ್ಬಿಡ್ತೀವಿ ನಾವು.
ಇದ್ರಲ್ಲೇ ಗೊತ್ತು ಗೊತ್ತಿಲ್ಲ ಅನ್ಕೊಂಡು ಆಮೇಲೆ ಹಿಂಗೆ ಹೋಗ್ಬಿಡ್ತೀವಿ.
ಹೌದು.
ಓಕೆ ಮೇಡಮ್, ಈಗ ನಿಮ್ಮ ಒಂದು ಕಮ್ ಬ್ಯಾಕ್ ಸಿನಿಮಾ ಅಂತ ಅಂದ್ರೆ ಸೆಕೆಂಡ್ ಸಿನಿಮಾ.
ಹ್ಮ್
ಸೊ ಪ್ರತಿಯೊಬ್ಬರು ಲೈಫಲ್ಲೂ ಕೂಡ ಈಗ ಸರ್ ಹೇಳ್ದಂಗೆ ಒಂದು ಲೀಡ್ ಕ್ಯಾರೆಕ್ಟರ್ ಸಿಗ್ತಾ ಇದೆ ಅಂತ ಬಂದಾಗ ಯಾಕೆ ಚಾನ್ಸ್ ತಗೋಬಾರದು ಅಲ್ವಾ, ಆ ತರ ಇರುತ್ತೆ. ಸೊ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಆಮೇಲೆ ನಿಮ್ಮ ಲೈಫ್ ನಲ್ಲಿ ಒಂದು ಗ್ರಾಫ್ ಏರ್ಬೇಕು ಅಂತಂದ್ರೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಕ್ಯಾರೆಕ್ಟರ್?
ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಅವಾಗ್ಲೇ ಫಸ್ಟ್ ಬಿಗಿನಿಂಗ್ ಅಲ್ಲಿ ಹೇಳ್ದಂಗೆ ಒಂದು ಲೀಡ್ ರೋಲ್ ಸಿಗೋದು ಅಥವಾ ಒಂದು ಸಿನಿಮಾ ಮಾಡ್ಬೇಕು ಅಂತ ಎಲ್ಲಾ ಕಲಾವಿದರದ್ದು ಕನ್ಸು ಆಗೇ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥದ್ರಲ್ಲಿ ನನಗೆ ಒಂದು ಒಳ್ಳೆ ಮೆಸೇಜ್ ಇರುವಂತ ಒಂದು ಒಳ್ಳೆ ಕತೆ ಸಿಕ್ಕಿದಾಗ ಖಂಡಿತ ನನಗೆ ತುಂಬಾನೇ ಇಷ್ಟಪಟ್ಟು ಈ ಪಾತ್ರನ ನಾನು ಮಾಡಿದ್ದು. ಅಂಡ್ ಇದು ರಿಲೀಸ್ ಆದ್ಮೇಲಿಂದನೂ ಕೂಡ ನನಗೆ ಒಂದು ಒಳ್ಳೆ ಹೆಸರು ಬರುತ್ತೆ, ಸಿನಿಮಾಯಿಂದ ಒಳ್ಳೆ ಹೆಸರು ಬರುತ್ತೆ, ನನಗೆ ಗ್ರಾಫ್ಗೆ ಇದು ಖಂಡಿತ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ನಂಬಿಕೆ ನನಗೆ ಗೊತ್ತು.
ಒಂದು ಗುಡ್ ನ್ಯೂಸ್ ಹೇಳ, ನಮ್ಮ ಸಿನಿಮಾ ಟ್ರೈಲರ್ ನೋಡಿ ನನಗೆ ಇನ್ನೊಂದು ಸಿನಿಮಾ ಆಫರ್ ಬಂದು ಆಗೋಯ್ತು, ಸೈನ್ ಮಾಡಾಗೋಯ್ತು.
ಹೇಳಿ ಸರ್. ಹ್ಮ್ ಓ
So
ಹೇಳಲೇ ಇಲ್ಲ ನೀವು.
super.
thank you.
Congratulations.
Party,
So thirteen cinema release ಆಗ್ತಾ ಇದೆ.
okay,
most probably ಸಿಕ್ಸ್ಟೀನ್ತಿಂದ ಹೊಸ ಸಿನಿಮಾ ಶೂಟಿಂಗ್ ಶುರು ಆಗ್ತದೆ.
ಪಾರ್ಟಿ ಕೇಳಿ
ಅದೇ ಸರ್, ಟ್ರೀಟ್ ಬೇಕು.
ಹಾಂ, ಖಂಡಿತ ಖಂಡಿತ,
ಶೂಟ್ ಆದ್ಮೇಲೆ
ಆ
ಹಾಂ, ಎಸ್, ಖಂಡಿತ ಖಂಡಿತ.
ಶೂಟ್ ಆದ್ಮೇಲೆ ಎಸ್ ಸರ್. ಸರ್, ಈಗ ಟ್ರೈಲರ್ ನಾನು ನೋಡಿದೆ.
ಹ್ಞೂ,
ಟ್ರೈಲರ್ ನನಗೆ ಸ್ಟಾರ್ಟಿಂಗ್ ಅನ್ಸಿದ್ದು ಥ್ರಿಲ್ಲಿಂಗ್ ಸಿನಿಮಾನ ಇಲ್ಲ ಕ್ರೈಮ್ ಸಿನಿಮಾನ. ನನಗೆ ಈ ಕೆಲವೊಂದು ಸಿನಿಮಾ ನೋಡ್ಬೇಕಂದ್ರೆ ಓಕೆ ಇದು ಈ ಜಾನರ್ ಸಿನಿಮಾ ಅಂತ ಒಂದಷ್ಟು ಅಸ್ಯೂಮ್ ಮಾಡ್ಬೋದು.
ಓಕೆ,
ಸೊ ಇದನ್ನ ನೋಡಿದೆ, ವಿಕಾಸ ಪರ್ವ ನೋಡಿದಾಗ ಇದು ಥ್ರಿಲ್ಲಿಂಗ, ಕ್ರೈಮಾ, ಮಿಸ್ಟ್ರಿನಾ, ಸೊ ಒಂದಷ್ಟು ಕನ್ಫ್ಯೂಷನ್ ಇತ್ತು. ಏನ್ ಏನ್ ತರ ಸಿನಿಮಾ ಮಾಡಕ್ ಹೊರಟಿದ್ದೀರಾ, ಹಿಂಗೆ ಏನು
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಬದುಕು ಅಂದರೆ ನಿಮ್ಮ ಪ್ರಕಾರ
ನನಗಿನ್ನ ಗೊತ್ತಾಗಿಲ್ಲ.
ಇದೆಲ್ಲ ಸೇರಿದ್ದೇ ಬದುಕು.
ನಾನು ಸಿಗಾಕೋಬಾರ್ದು ಅಂತ ನಾರ್ಮಲ್ ಮಾತಾಡ್ತಿದ್ದೀನಿ, ಒಟ್ನಲ್ಲಿ ನನಗೆ ಸಿಗಿಸ್ಬೇಕು.
ಸೊ ಸೊ ಇದು ಬದುಕಿನ ಬಗ್ಗೆ cinema. There is nothing is larger than life. ಸುಮ್ಮನೆ ಹೇಳ್ತೀವಿ ನಾವು this is larger than life ಅಂತ, but there is nothing which is larger than life. ಬದುಕಿನ ಬದುಕಿಗಿಂತ ದೊಡ್ಡದು ಇನ್ನೇನೂ ಇಲ್ಲ. ಸೊ ಇದು ಸಂಪೂರ್ಣವಾಗಿ ಬದುಕಿನ ಬಗ್ಗೆ ಸಿನಿಮಾ. ಯಾರ ಬದುಕಿನ ಬಗ್ಗೆ ಅಂತ ಕೇಳಿದರೆ ನಿಮ್ಮ ಬದುಕಿನ ಬಗ್ಗೆ ಸಿನಿಮಾ, ನನ್ನ ಬದುಕಿನ ಬಗ್ಗೆ ಸಿನಿಮಾ, ಇವ್ರ ಬದುಕಿನ ಬಗ್ಗೆ ಸಿನಿಮಾ.
ಎಲ್ಲರೂ ರಿಲೇಟ್ ಆಗುತ್ತೆ.
ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸಿನಿಮಾಗೆ ಬಂದ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. ಹೌದಲ್ವಾ, ಓಹ್ ನಿಜ ಅಲ್ವಾ ಅನಿಸುತ್ತೆ. ಈ ಅದನ್ನು ಫೀಲ್ ಗುಡ್ ಫ್ಯಾಕ್ಟರ್ ಅಂತ ಕರಿತೀವಿ ನಾವು.
ಹ್ಮ್
ಸೊ ಸಿನಿಮಾ ನೋಡೋ ಪ್ರತಿಯೊಬ್ಬನಿಗೂ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಅಂಶನಾದರೂ ಸರಿ ನಮ್ಮ ಸಿನಿಮಾದಲ್ಲಿ ಕನೆಕ್ಟ್ ಆಗ್ತಾರೆ. ಯಾಕೆ ಅಂತಂದರೆ ಒಂದು ಸಮಸ್ಯೆ ಇಟ್ಕೊಂಡು ಈ ಸಿನಿಮಾ ಮಾಡಿದ್ವಿ ನಾವು. ಅಂದರೆ ಇದೇನೋ ಪ್ರಾಕ್ಟಿಕಲಿ ಏನೋ ಏನೋ ಎಕ್ಸ್ಪೆರಿಮೆಂಟಲ್ ಮೂವಿ, ಯಾವುದೋ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋ ಥರದ್ದು ಆ ಥರದ ಮೂವಿ ಅಲ್ಲ. ಅದಕ್ಕೆ ನಾನು ಹೇಳಿದ್ದು ಈ ಸಿನಿಮಾ ಯಾವುದೇ ಜಾನರ್ಗೆ ಒಳಪಡದ ಸಿನಿಮಾ. ಈ ಮಾತು ಹೇಳೋಕೆ ಕಷ್ಟ ಆ್ಯಕ್ಚುಲಿ, ಯಾಕೆಂದರೆ ಹೆಂಗಾರು ಒಂದು ಡಿಸ್ಕ್ರಿಮಿನೇಷನ್ ಕೊಟ್ಬಿಟ್ಟು ಇದು ಈ ಜಾನರ್ ಸಿನಿಮಾ ಅಂತ ಸಾಧಾರಣಕ್ಕೆ ಹೇಳ್ತಾರೆ. ನಾವು ಹೇಳಕ್ಕೆ ತಯಾರಲ್ಲ, ಯಾಕೆಂದರೆ ಇದು ಎಲ್ಲವನ್ನೂ ಮೀರಿದ್ದು ಅಲ್ಲ, ಎಲ್ಲವನ್ನೂ ಒಳಗೊಂಡ ಸಿನಿಮಾ ಅಂತ ಹೇಳ್ತೀನಿ ನಾನು. ಒಂದು ಸಣ್ಣ ಸಮಸ್ಯೆ ಇಟ್ಕೊಂಡು ಶುರು ಮಾಡಿದ ಸಿನಿಮಾ ಇದು. ಅದು ಕತೆ ಮಾಡಿರೋದು ಮಾಡಿದ್ದಾರೆ. ಈಗ ನಿಮ್ಮ ಮನೆಯಲ್ಲಿ ಈ ಪರ್ಟಿಕ್ಯುಲರ್ ಸಿನಿಮಾದ ಏನು ಕಥಾವಸ್ತು ಇದೆ, ಇದು ನಡೆದಿರಬಹುದು ಆಲ್ರೆಡಿ, ಅಥವಾ ನಡೀತಾ ಇರಬಹುದು, ಅಥವಾ ಮುಂದಕ್ಕೆ ನಡಿಬಹುದು.
ಎಲ್ಲ ನಡೀಬಹುದು,
ಇದ್ರ ಮೂರಲ್ಲಿ ಒಂದು ಸಾಧ್ಯತೆ ಅಂತೂ ಇದ್ದೇ ಇದೆ ಪಕ್ಕ. ಈ ಸಮಸ್ಯೆ ಮೇಲ್ನೋಟಕ್ಕೆ ಹೆಂಗೆ ಅನ್ಸುತ್ತೆ ಅಂದರೆ, ಹೌದಾ ಇಷ್ಟನಾ, ಒಂದು ಸಣ್ಣ ಸಮಸ್ಯೆ ಇದಕ್ಕೆ ಯಾಕೆ ಅಂತ ಅನ್ಸ್ಬಿಡುತ್ತೆ.
ಇಷ್ಟೇನಾ ಅಂತ.
ಬಟ್ ಅದೇ ಸಮಸ್ಯೆ ನಮ್ಮ ಅನುಭವಕ್ಕೆ ಬಂದಾಗ ಎಂಥ ದೊಡ್ಡ ಸಮಸ್ಯೆ, ಎಂಥ ಗಹನವಾದ ವಿಷಯ ಇದು ಅನ್ನೋ ಮನವರಿಕೆ ಖಂಡಿತವಾಗ್ಲೂ ಆಗತ್ತೆ. ಆ ಥರ ಮನವರಿಕೆ ಮಾಡಿಕೊಡೋಂಥ ಕಥಾವಸ್ತುನೇ ನಮ್ಮ ಸಿನಿಮಾ. ಮನವರಿಕೆ ಮಾಡಿಕೊಟ್ಟಿರೋದೇ ವಿಕಾಸ ಪರ್ವ. ಅದಕ್ಕೆ ವಿಕಾಸ ಪರ್ವ ಅಂತ ಹೆಸರಿಟ್ಟಿರೋದು. ವಿಕಾಸ ಅಂದ್ರೆ ಏನು? ಬೇಸಿಕಲಿ ನೀವೊಂದು ಸಿಂಪಲ್ ಎಕ್ಸ್ಟೆಂಟಲ್ಲಿ ಯೋಚನೆ ಮಾಡಿದರೆ ವಿಕಾಸ ಅಂದರೆ ಅಭಿವೃದ್ಧಿ ಅಲ್ವಾ? ಬಟ್ ವಿಕಾಸ ಅಂದರೆ ಬೇಸಿಕಲಿ ಅಭಿವೃದ್ಧಿಗಿಂತಲೂ ದೊಡ್ಡದು. ಡೆವಲಪ್ಮೆಂಟ್ ಅಂದರೆ ಅಭಿವೃದ್ಧಿ. ವಿಕಾಸ ಅಂದರೆ ಏನು ಅನ್ಬೋದು? ಭೌತಿಕವಾದ ವಿಕಾಸ ಬೇರೆ, ಮಾನಸಿಕವಾದ ವಿಕಾಸ ಬೇರೆ. ಈಗ ಮಂಗನಿಂದ ಮಾನವಾದ ವಿಕಾಸವಾದ ಡಾರ್ವಿನನ್ ಸಿದ್ಧಾಂತ, ಇದು ಭೌತಿಕವಾಗಾಯಿತು. ಹಾಗೆ ಮನುಷ್ಯ ನಾಗರಿಕತೆ ಕಲಿತ, ಇದು ಅಗೇನ್ ಭೌತಿಕವಾದ ಸಾಮಾಜಿಕವಾದ ವಿಕಾಸ. But mentally, emotionally, through our thoughts, feelings and through our deeds ಏನು ನಾವು ವಿಕಾಸ ಹೊಂತೀವೋ ಇದು ನಿರಂತರ, ಆ ಹೊಂದಬೇಕು ನಾವು. ಸೊ ಆ ವಿಷಯನ ಇಟ್ಕೊಂಡು ಮಾಡಿರೋಂಥ ಸಿನಿಮಾ ಆಗಿದ್ದರಿಂದ ಇದು ವಿಕಾಸ ಪರ್ವ, ಎನ್ಲೈಟನ್ಮೆಂಟ್ ಫೆಸ್ಟಿವಲ್ ಅಥವಾ ಎನ್ಲೈಟನ್ಮೆಂಟ್ ಸ್ಟೇಜ್ ಅಂತ ಕರಿಬೋದು. ಈಗ ಪರ್ವ ಅಂದರೆ ಹಬ್ಬ ಅಂತಲೂ ಹೌದು ಅಲ್ವಾ? ತದ್ಮಂ ತದ್ಭವದ ತತ್ಸಮದಲ್ಲಿ ಪರ್ವ ಅಂತಾರೆ, ತದ್ಭವದಲ್ಲಿ ಪಬ್ಬ ಅಥವಾ ಹಬ್ಬ ಅಂತ ಕರೀತಾರೆ. ಸೊ ಇದು ಆ ಎನ್ಲೈಟ್ಮೆಂಟ್ ವಿಕಾಸ, ಮಾನಸಿಕ ವಿಕಾಸದ ಒಂದು ಹಬ್ಬ ಅಂತನಾದ್ರೂ ಕರಿಬೋದು, ಎನ್ಲೈಟ್ಮೆಂಟ್ ಎಂಟ್ರ ಎನ್ಲೈಟನ್ಮೆಂಟ್ ಫೆಸ್ಟಿವಲ್ ಅಥವಾ ಸ್ಟೇಜ್ ಅಂತನಾದ್ರೂ ಕರಿಬೋದು. ಸೊ ಅದಕ್ಕೋಸ್ಕರ ವಿಕಾಸ ಪರ್ವ ಅಂತ ಹೆಸರಿಟ್ಟಿದ್ದೀವಿ. ಈ ಸಿನಿಮಾದ ಕೆಳಗಡೆ, ವಿಕಾಸ ಪರ್ವದ ಟೈಟಲ್ ಕೆಳಗಡೆ ಕನ್ಫ್ಯೂಷನ್ ಟು ಕನ್ಕ್ಲೂಷನ್ ಅಂತ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದೀವಿ. ಕನ್ಫ್ಯೂಷನ್ ಅಂದರೆ ಏನು ಹೇಳಿ ನೀವೇ ನೋಡೋಣ. ತಕ್ಷಣ ಉತ್ತರ ಹೇಳೋಕ್ಕಾಗದೇ ಇರೋದೇ ಕನ್ಫ್ಯೂಷನ್ ಅಲ್ವಾ? ಈ ಪ್ರಶ್ನೆಗೆ ಯಾವ ಉತ್ತರ ಹೇಳಬೇಕು ಅನ್ನೋ ಗೊಂದಲಕ್ಕೆ ಬೀಳೋದೇ ಕನ್ಫ್ಯೂಷನ್.
ಓಕೆ
ಒಂದು ಸಣ್ಣ ಪ್ರಶ್ನೆಗೆ ಉತ್ತರಕ್ಕೆ ನಾವೆಲ್ಲರೂ, ನೀವಂತಲ್ಲ, ನಾವೆಲ್ಲರೂ ಗೊಂದಲಕ್ಕೆ ಬೀಳ್ತೀವಿ. ಜೀವನದಲ್ಲಿ ಎಷ್ಟು ಆ ಥರ ಗೊಂದಲಗಳನ್ನು ಅನುಭವಿಸಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ ಗೊಂದಲಗಳಿಗೆ, ಆ ಥರದ ಕನ್ಫ್ಯೂಷನ್ಗಳಿಗೆ ಯೋಚಿಸಿ ಕನ್ಕ್ಲೂಷನ್ ಕೊಟ್ಟರೆ ಹೆಂಗಿರುತ್ತೆ ಅನ್ನೋದೇ ವಿಕಾಸ ಪರ್ವ. ಅದಕ್ಕೋಸ್ಕರ ಆ ಟ್ಯಾಗ್ಲೈನ್ ಕೊಟ್ಟಿದ್ದೀವಿ. ಜೀವನ ಅಂದಮೇಲೆ ಕನ್ಫ್ಯೂಷನ್ ಇದ್ದಿದ್ದೇ. ಕೆಲವು ಸಲ ಕನ್ಫ್ಯೂಷನ್ನ ಮೀರಿ ಕನ್ಕ್ಲೂಷನ್ ತೊಗೊಂಡಿರ್ತೀವಿ, ಕೆಲವು ಸಲ ಕನ್ಫ್ಯೂಷನ್ ಕನ್ಕ್ಲೂಷನ್ ಸಿಗದೆ ಕನ್ಫ್ಯೂಷನ್ ಬಿಟ್ಟಾಕಿರ್ತೀವಿ, ಇನ್ನೂ ಕೆಲವುದ್ರಲ್ಲಿ ಕನ್ಫ್ಯೂಷನಲ್ಲೇ ಇರ್ತೀವಿ. ಓವರ್ ಆಲ್ ಕನ್ಫ್ಯೂಷನ್ಗೆ ಒಂದು ಕನ್ಕ್ಲೂಷನ್ ಸಿಗಲೇಬೇಕು. ಅದರಲ್ಲೂ ನಮ್ಮ ಕಥಾವಸ್ತುಗೆ ಕನ್ಕ್ಲೂಷನ್ ಸಿಕ್ಕರೆ ಲೈಫ್ is beautiful, ಸಿಕ್ಕಿಲ್ಲ ಅಂದರೆ life is horrible. So choice is yours ಅಂತ ಹೇಳೋಕೊಟ್ಟಿರೋದೇ ವಿಕಾಸ ಪರ್ವ.
ಸೂಪರ್ ಮೇಡಮ್, ನೀವು ಕನ್ಫ್ಯೂಸ್ ಆಗದೆ ನಿಮ್ಮ ಲೈಫ್ ನಲ್ಲಿ ಕನ್ಫ್ಯೂಸ್ ಆಗಿರುವಂತದ್ದು ಏನಾಗಿತ್ತು?
ನಾನು ಈ ಮೂಮೆಂಟ್
ಯಾವ ವಿಚಾರದಲ್ಲಿ ಕನ್ಫ್ಯೂಸ್ ಆಗಿದ್ರಿ ನೀವು ಲೈಫಲ್ಲಿ?
ಅಯ್ಯಮ್ಮ,
ಯಾಕ್ರಿ?
ಎರಡು ಸೆಕೆಂಡ್ ತಲೆಗೆ ತುಂಬಾ ಕೆಲಸ ಕೊಟ್ಬಿಟ್ಟೆ ಸರ್ ಅದಕ್ಕೆ. ತುಂಬಾ ಕನ್ಫ್ಯೂಷನ್ ಅಂತಂದ್ರೆ ಅದೇ ಲೈಕ್ ನನ್ನ ಕಮ್ಬ್ಯಾಕ್ ಇರ್ಬೋದು, ಅತ್- ಆ- ಅಂದ್ರೆ ಆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ when I met with an accident or something, ತುಂಬಾನೇ ಒಂದು ಫಾಲ್ ಡೌನ್ ಆಗೋಯ್ತು ನನಗೆ. ಅವಾಗ ಲೈಫ್ ಏನು ಅಂತ ಆ್ಯಕ್ಚುಲ್ ಆಗಿ ನನಗೆ ಗೊತ್ತಾಗ್ತಾ ಹೋಯ್ತು. ಯಾರು ನಮ್ಮನೋರು, ಯಾರು ಫ್ರೆಂಡ್ಸ್ ನಮ್ಮ ಜೊತೆ ಇರ್ತಾರೆ, ಯಾರು ಇರಲ್ಲ, ಏನು ಎತ್ತ ಅವಾಗ ಗೊತ್ತಾಗ್ತಾ ಹೋಯ್ತು. ಆ, ತುಂಬಾ ಒಂದಿಷ್ಟು ಅವಮಾನಗಳು <laughs> ಅನುಭವಿಸ್ದೆ, ಮಾತುಗಳು ಕೇಳಿ ಬರೋದು. ಆ, ಇವಾಗ ಒಂದ್ ಹೇಳ್ತಾರೆ ಗೊತ್ತಾ, ಒಂದ್ಸತಿ ಮ- ಮುಖಕ್ಕೆ ಬಣ್ಣ ಹಾಕಿದ್ಮೇಲೆ ಅದು ಎಳಿತಾನೆ ಇರುತ್ತೆ, ಸೆಳಿತಾನೆ ಇರುತ್ತೆ, ಅದು ಬಿಡಕ್ಕಾಗಲ್ಲ ಅಂತ. So I wanted to come back. ನಾನು ಹೋಗಿ ಅಪ್ರೋಚ್ ಮಾಡಕ್ ಹೋದಾಗ ಎಷ್ಟೋ ಜನ ನನ್ಗೆ ಅವಮಾನ ಮಾಡಿ ಕಳ್ಸಿದಾರೆ, ಇಂಥ ಮುಖ ಇಟ್ಕೊಂಡು ಇನ್ನು ಬದುಕಿದಾರಲ್ಲ ಇವರು ಅಂತೆಲ್ಲ.
Oh my God,
yeah seriously, ನಾನಾಗಿದ್ರೆ ನೇಣ್ ಹಾಕೊಂಡು ಸತ್ತೋಗ್ತಿದ್ದೆ, ಇಂಥ ಮುಖ ಇಟ್ಕೊಂಡು ಬದುಕಿದಾರಲ್ಲ ಇವರು, ಅದು ಬದುಕಿರೋದಲ್ದೆ ಮತ್ತೆ ಆಕ್ಟಿಂಗ್ ಮಾಡ್ಬೇಕು ಅಂತ ಬಂದಿದಾರಲ್ಲ ಅಂತಾನೂ ಎಲ್ಲ ಅವಮಾನ ಮಾಡಿ ಕಳ್ಸಿದ್ದಾರೆ. ಸೊ ಆ ಪಾಯಿಂಟ್ ಆಫ್ ಟೈಮಲ್ಲಿ I was in a confusion actually, whether I have to leave oh oh that was like too much.
hmm hmm hmm
But then I came to a conclusion, no, this is not me, I have to be there. ನಾನು ಅಲ್ಲೇ ಇದ್ದು ನಾನು ಸಾಧಿಸ್ಬೇಕು, ನಾನು ಗೆಲ್ಬೇಕು ಅಂತ ಕನ್ಕ್ಲೂಷನಿಗೆ ಬಂದು today I am here.
ಎಷ್ಟು ಎಷ್ಟು ಟೈಮ್ ತಗೊಂಡ್ರಿ ಆ ಒಂದು ಕ್ಲಾರಿಟಿ ಬರೋಕ್ಕೆ?
very good, ಗೆಲ್ತೀರಿ ಬಿಡಿ.
ಅದ್ ಸ್ವಲ್ಪ ಟೈಮ್ ಹಿಡಿತು, because ನಿಮ್ ನಿಮ್ ನಿಮ್ಗೆ ಗೊತ್ತು, ತುಂಬಾ ಡಿಪ್ರೆಷನ್ಗೆ ಹೋದಾಗ ನಮ್ಮನ್ನ ನಾವು ಒಂದು ಪಾಂಪ್ ಮಾಡ್ಕೊಳಕ್ಕೇನೆ will take time. So ನನ್ಗೆ ಆ ಆಕ್ಸಿಡೆಂಟಿಂದ ರಿಕವರ್ ಆಗಕ್ಕೇನೆ it it took like two two and half years, three years ತನಕ ಆಯಿತು. ಅದಾದ್ಮೇಲಿಂದ ಮತ್ತೆ I took six months. ನನಗೆ ನಾನೇ ಇದು ತಗೊಂಡೆ, what ever ನನ್ಗೆ ಏನು ಮಾಡ್ಕೋಬೇಕು ನಾನು ಮಾಡ್ಕೋತೀನಿ, ಇಲ್ಲ ನನಗೆ ಇವತ್ತು ಯಾರು ಅವಮಾನ ಮಾಡಿದ್ರು, ಇವಳು ಬದುಕಿರೋದೇ ಬೇಡ ಅಂತಂದ್ರು, ನಾಳೆ ಅವರೇ ಕರೆದು ಇಲ್ಲ ನಮ್ಮ ಇದ್ರಲ್ಲಿ ಕೆಲಸ ಮಾಡಿ ಅಂತ ಅನ್ಬೇಕು ಅಂತ ಆ ಒಂದು ಛಲ ಬಂತು. ಮಾಡ್ದೆ, ಮಾಡಿದೀನಿ, ಆಗ್ತಾ ಇದೆ.
ಆಗ್ತಾ ಇದೆ, ರಿಸಲ್ಟ್ ಬರುತ್ತೆ.
Everything will be good, don't worry.
Sir, ಅವ್ರು ಡಿಪ್ರೆಷನ್ ಹೋದಾಗ ನೀವು ಸಿಗ್ಬೇಕಾಗಿತ್ತು ಅವ್ರಿಗೆ,
ಎಸ್,
ಹೋಗೋಕೆ ಬಿಡ್ತಿರ್ಲ್ವಲ್ಲ ಸರ್.
ಆ ಟೈಮಲ್ಲಿ ಸಿಗ್ಬೇಕಾಗಿತ್ತು.
ಈಗ ನೋಡಿ, ಡಿಪ್ರೆಷನ್ ಅಂತಿರಲ್ಲ, ಯಾಕೆ ಡಿಪ್ರೆಷನ್ಗೆ ಹೋಗ್ತಾರೆ ಹೇಳಿ? What is depression?
ನಮ್ಗೆ ಯಾಕೆ ಹಿಂಗೆ ಆಗ್ತಾ ಇದೆ, ವೈ why it is
ಈಗ
ನಮ್ ಕೆಲ್ಸಗಳು ಯಾವ್ದು ಆಗ್ತಾ ಇಲ್ಲ.
this? ಹಾ
ಈಗ ನೋಡಿ, life is so beautiful. ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ನೀವು ಖುಷಿಯಾಗಿದ್ದೀರಾ, ಬೇಜಾರದಲ್ಲಿದ್ದೀರಾ?
ಖುಷಿ.
ಏನು ಈಗ ನಿಮಗೆ ಖುಷಿ ತಂದು ಕೊಡ್ತು?
ಇವಾಗ ಮಾತಾಡ್ತಿರೋದು ಒಂದು ಖುಷಿ ಈ ಟೈಮಲ್ಲಿ.
ಏನೂ ಖುಷಿ ತಂದು ಕೊಟ್ಟಿಲ್ಲ. You have internally decided that I have to be happy ಅಂತ. ಸೊ ಸಂತೋಷ, ಹ್ಯಾಪಿನೆಸ್ ಅಂದರೆ ಜಸ್ಟ್ ಒಂದು ಫೀಲಿಂಗು ಅಲ್ವಾ? ಸೊ ನಾನು ಸಂತೋಷವಾಗಿರಬೇಕು ಅಂತ ತೀರ್ಮಾನ ಮಾಡಿದರೆ ನಿಮ್ಮ ಸಂತೋಷವನ್ನು ಕಸ್ಕೊಳ್ಳೋ ಶಕ್ತಿ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಇದು ಅರ್ಥ ಆಗ್ಬಿಟ್ರೆ ಯಾರು ಯಾವತ್ತೂ ಡಿಪ್ರೆಷನ್ಗೆ ಹೋಗಲ್ಲ. ಇದು ಹೇಳೋದು ಸುಲಭ, ಬಟ್ ಅನುಸರಿಸೋದು ಕಷ್ಟ.
ಹಾ
ಆ ಹೆಂಗೆ ಅನುಸರಿಸೋದು ಅಂತ ಹೇಳ್ಕೊಡೋದಕ್ಕೆ ನನ್ನ ಹತ್ರ ಟ್ರೈನರ್ಸ್ ಇರೋದು ಅಲ್ವಾ?
ನಾವು ಇಂಟರ್ವ್ಯೂ ಆದ್ಮೇಲಿಂದ ಟ್ರೈನಿಂಗ್ ಹೋಗೋಣ ಒಂದ್ಸತಿ.
ಹಾಗೆ ಡಿಪ್ರೆಷನ್ನು ಅಷ್ಟೇ ಅಲ್ಲ, ಡಿಪ್ರೆಷನ್ ಅಂದರೂ ಅಷ್ಟೇ. ಸಮಥಿಂಗ್ ಸಿ ಬೇಸಿಕಲಿ ಏನಾಗ ಸ್ಟ್ರೆಸ್ ಅಂದ್ರೆ ಏನು ಹೇಳಿ? ಸಿ ಸ್ಟ್ರೆಸ್ದು ಲಿಮಿಟ್ ದಾಟಿದಾಗ ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾನೆ.
ಸ್ಟ್ರೆಸ್ ಯಾಕೆ ಕ್ರಿಯೇಟ್ ಆಗುತ್ತೆ ಅಂದರೆ, ಎಲ್ಲೂ ಹಿಂಗೆ ಇರಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಅದು ಆಗದೇ ಇದ್ದಾಗ ನಮಗೆ ಸ್ಟ್ರೆಸ್ ಜನ್ರೇಟ್ ಆಗುತ್ತೆ. ಅಂದರೆ ಎಕ್ಸ್ಪೆಕ್ಟೇಷನ್ ಮೈನಸ್ ರಿಯಾಲಿಟಿ ಏನು ಉಳಿತದೋ ಅದೇ ಸ್ಟ್ರೆಸ್.
ಅಂದ್ರೆ ಈಗ ನಿಮ್ ಲೈಫಲ್ಲಿ ಯಾವತ್ತು ಸ್ಟ್ರೆಸ್ ಅನ್ನೋದಾಗಿಲ್ವಾ?
ಅಂದರೆ ಆಗದೇ ಇದ್ರೆ ಮನುಷ್ಯನೇ ಅಲ್ಲ, ಆಗುತ್ತೆ. ಅದರಿಂದ ಹೊರಗಡೆ ಬರೋದು ಗೊತ್ತಿರಬೇಕು.
ಅಂದ್ರೆ ಯಾವ ವಿಚಾರಕ್ಕೆ ಸ್ಟ್ರೆಸ್ ಆಗಿ?
ಸಾಕಷ್ಟು ವಿಚಾರಗಳಿಗಾಗತ್ತೆ. ಸಿ ಸ್ಟ್ರೆಸ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ಈಗ ಇಲ್ಲಿ ಆಂಬಿಯನ್ಸ್ ನಮಗೆ ಪರ್ಫೆಕ್ಟ್ ಟೆಂಪ್ರೇಚರ್, ಇಪ್ಪತ್ತೆರಡು ಡಿಗ್ರಿ ಟೆಂಪ್ರೇಚರ್ ಇರಬೇಕು, ಸೆಕೆನೂ ಆಗಬಾರ್ದು, ತಣ್ಣಗೂ ಆಗಬಾರ್ದು, ಇಲ್ಲಿ ಕೂರೋದಕ್ಕೆ ಅಷ್ಟು ಕಂಫರ್ಟಬಲ್ ಆಗಿರಬೇಕು, ಎಲ್ಲೂ ಪೇಯ್ನ್ ಆಗಬಾರ್ದು. ಇದೆಲ್ಲ ಮನುಷ್ಯನ ಒಳಗಡೆ ಸಣ್ಣ ಸಣ್ಣ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಗಿಲ್ಲ ಅಂದ ತಕ್ಷಣ ಏನಾಗುತ್ತೆ? ಫಿಸಿಕಲಿ ಸ್ಟ್ರೈನ್ ಶುರುವಾಗುತ್ತೆ. ಫಿಸಿಕಲಿ ಯಾವಾಗ ಸ್ಟ್ರೈನ್ ಶುರುವಾಗುತ್ತೋ ಮೆಂಟಲಿ ಸ್ಟ್ರೆಸ್ ಶುರುವಾಗುತ್ತೆ.
ಸ್ಟ್ರೆಸ್ ಸ್ಟಾರ್ಟ್ ಆಗುತ್ತೆ.
ಇಷ್ಟೇ ರೀ ಸ್ಟ್ರೆಸ್ ಅಂದರೆ. ಸೊ ಎಕ್ಸ್ಪೆಕ್ಟೇಷನೇ ಕಡಿಮೆ ಇದ್ದರೆ ನೀವು ಎಲ್ಲೋದ್ರೂ ಅಡ್ಜಸ್ಟ್ ಆಗ್ತೀರಿ. ಸೊ ಸ್ಟ್ರೆಸ್ ಡೆವಲಪ್ ಆಗೋದೇ ಇಲ್ಲ.
ಈ ತರ ಪಾಠ ಕೇಳಕ್ ನನಗೆ ಇನ್ನೂ ಟೈಮ್ ಬೇಕು.
ಇಲ್ಲ,
ಇದಕ್ಕೆ ಅಂತಾನೆ ಸಪ್ರೇಟ್ ಎಪಿಸೋಡ್ ಮಾಡಿ, ಇಲ್ಲ ಕ್ಯಾಮ್ರಾ ಆಫ್ ಮಾಡಿ ನಿಮ್ ಮುಂದೆ ಕುತ್ಕೋಬೇಕು ನಾನು.
ಕ್ಯಾಮ್ರಾ ಇದೆಲ್ಲ ನಾವು ಮರ್ತೇ ಬಿಟ್ಟಿದ್ದೀವಿ.
ಸರ್, ನಾವು ವಿಕಾಸ ಪರ್ವ ಬಗ್ಗೆ ಮಾತಾಡ್ತಿದ್ದೀವಿ ಸರ್.
ಅಯ್ಯೋ ಮಾತಾಡಿಪ್ಪ, ಮಾತಾಡಿ.
ಸರ್, ವಿಕಾಸ ಪರ್ವ. ಸೊ ನಾನು ಅವಾಗ್ಲೇ ಹೇಳ್ದಂಗೆ ಈಗ ಟ್ವೆಂಟಿ ಒನ್ ಇಯರ್ ಆದ್ಮೇಲೆ ನೀವ್ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇದ್ರ, ತುಂಬಾ ಲೇಟ್ ಆಯ್ತು ಅನ್ನಿಸ್ತಾ, ಇಲ್ಲ okay this is the good time ಅಂತ ಅನ್ನಿಸ್ತಾ ಇದೆ, ಹಿಂಗೆ ಅದೊಂದು ಇರುತ್ತಲ್ಲ,
ಬೆಟರ್ ಲೇಟ್ ದನ್ ನೆವರ್ ಅಲ್ವಾ? ನಾನೇನು ಏನೋ ಆಗಬೇಕು ಅಂತ ಒದ್ದಾಡಿ ಹೋರಾಡಿ ಏನೂ ಮಾಡಿಲ್ಲ. ಸೊ ಇದು ಆಗ್ತಾ ಇದೆ, ಸೊ ಆಗಲಿ, Go with flow.
Go with flow.
ಅದಾದಮೇಲೆ ಇನ್ನೊಂದು ಸಿನಿಮಾ ಸಿಕ್ತು, ಆಗಲಿ. ಇನ್ನೊಂದು ಮೂರ್ನಾಲ್ಕು ಸಿನಿಮಾ ಲೈನಪ್ ಆಗ್ತಾ ಇದೆ, ಆಗಲಿ.
ಟ್ರೀಟ್ ಬೇಕು ಸರ್, ಟ್ರೀಟ್ ಬೇಕು sir.
ಅಷ್ಟೇ ಅಲ್ವಾ Life? ಬ
ಬಟ್ ಅದೇ ಇನ್ನೊಂಚೂರು ಇನ್ನೊಂಚೂರು ಸ್ವಲ್ಪ ಬೇಗ ಸಿಕ್ಕಿದ್ರೆ ಇನ್ನೊಂದಷ್ಟು ನಾನು ಎಫರ್ಟ್ ಹಾಕಿ ಇನ್ನೊಂದೇನೋ ಮಾಡ್ಬೋದಿತ್ತೇನೋ, ಅದು ಬೇಡ ಅಂತ.
ಅದನ್ನೇ ರಿಗ್ರೆಟ್ ಅನ್ನೋದು. ನಿಮಗೆ ರಿಗ್ರೆಟ್ ಇದ್ದಾಗ ಅಂದರೆ ಕಳೆದು ಹೋದ ನೆನ್ನೆಗಳು, ಮುಂಬರುವ ನಾಳೆಗಳು, ಅದ್ರ ಮಧ್ಯೆ ಇರೋದು ಇಂದು.
ಹಾ,
ಸೊ ಇಂದು ಬದುಕಕ್ಕೆ ಬರಲಿಲ್ಲ ಅಂದರೆ ನೆನ್ನೆಗಳ ಚಿಂತೆ ಕಾಡುತ್ತೆ, ಹಿಂಗೆ ಆಗೋಗ್ಬಿಡ್ತಲ್ಲ ಅಂತ, ಅಥವಾ ನಾಳೆ ಹೆಂಗಿರ್ಬೋದು ಅನ್ನೋ ಚಿಂತೆ ಕಾಡುತ್ತೆ. ಅದೆರಡನ್ನು ಬಿಟ್ಟು ಇಂದು ಅದ್ಭುತವಾಗಿ ಬದುಕಿದ್ರೆ ಕಳೆದೋಗಿರೋ ನೆನ್ನೆಗಳ ಬಗ್ಗೆ ತಲೆಬಿಸಿನೇ ಇರಲ್ಲ, ಬರೋ ನಾಳೆಗಳ ಬಗ್ಗೆ ತನ್ನಿಂತಾನೇ ಡೆವಲಪ್ಮೆಂಟ್ ಆಗ್ತಾವೆ.
ಅಂದ್ರೆ ಅವಾಗ ಸಿಕ್ಕಿದ್ರೆ ಇನ್ನೊಂದೇನೋ ಇನ್ನೊಂಚೂರು ಚೆನ್ನಾಗ್ ಆಗ್ತಿತ್ತು, ಇಲ್ಲ ಇನ್ನೊಂದಷ್ಟು ಬ್ಯಾಕಪ್ ಸಿನಿಮಾ ಮಾಡ್ತಿದ್ದೆ, ಇಲ್ಲ ಇನ್ನೊಂಚೂರು ಚೆನ್ನಾಗಿರ್ತಿದ್ದೆ ಆರ್ಥಿಕವಾಗಿ ಅನ್ನೋದೆಲ್ಲ ಒಂದಿರ್ತೈತೆ.
ಅಲ್ಲ, ಇದನ್ನೇ if ifs and buts ಅಂತ ಕರೆಯೋದು. ಹಂಗಾಗಿದ್ದಿದ್ರೆ ಇನ್ನು ಹೆಂಗೆಂಗೋ ಆಗಿರ್ತಿತ್ತು, ಇನ್ನು ಹೆಂಗೆಂಗೋ ಆಗಿದ್ರೆ ಇನ್ನು ಹೆಂಗೆಂಗೋ ಆಗಿರ್ತಿತ್ತು.
He'll never live in ifs and buts.
ಯಾಕೆ ಬೇಕದು?
ಬೇಡ ಅಂತ
ಏನು ಆಗ್ತಾ ಇದೆಯೋ ಅದೇ ಬ್ಯೂಟಿಫುಲ್ ಅಂದ್ಕೊಳ್ಳಿ ಸರ್.
Live the moment.
ಇಷ್ಟೊಂದೆಲ್ಲ ಕಷ್ಟ ಪಡ್ಕೊಂಡು ಹಂಗೆ ಹಿಂಗೆ ಏನೇನೆಲ್ಲ ಮಾಡಿ ಆ ಪಲ್ಟಿ ಹೊಡೆದ್ರು ಆಗಲ್ಲ, ಅದು ಯಾವ ಟೈಮಲ್ಲಿ ಆಗ್ಬೇಕು ಅದೇ
ಅಷ್ಟೆ
ಎಸ್
ಟೈಮಲ್ಲಿ ಆಗುತ್ತೆ.
ಅಷ್ಟೆ.
ಎಸ್ ಎಸ್ ಏನೇನಾಗಬೇಕು ಅದಾಗತ್ತೆ. ಆಗೋದ್ರೊಳಗಡೆ ನಾವಿರಬೇಕು. ಸೊ ಆಗಿದ್ದನ್ನು ಅನುಭವಿಸ್ಬೇಕು. ಒಳ್ಳೇದಾಗಲಿ, ನಮಗೆ ಇಷ್ಟ ಪಡದೇ ಇರೋದು ಆದರೂ ಕೂಡ ನಾವು ಅನುಭವಿಸ್ಲೇಬೇಕು. ಅಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿಮ್ಮ ಜೀವನನ, ನಿಮ್ಮ ಜೀವನದಲ್ಲಿ ನಡೆಯೋ ನಾಟಕನ ನೀವೇ ಒಬ್ಬ ಪ್ರೇಕ್ಷಕನಾಗಿ ನೋಡೋಕೆ ಶುರು ಮಾಡಿಬಿಟ್ರೆ ನಿಮಗೆ ತುಂಬ ಹಿಂಸೆ ಅನ್ಸಲ್ಲ. ಅದನ್ನೇ ಇಂಟ್ರಾಸ್ಪೆಕ್ಷನ್ ಅಂದರೆ ನಮ್ಮ ಜೀವನನ ನಾವೇ ಒಳಗಡೆ ಇಳಿದು ನೋಡ್ಕೋಬೇಕು.
ಆಗ ಎಲ್ಲವೂ ಚೆನ್ನಾಗಿ ಕಾಣುತ್ತೆ.
ನೈಸ್. ಸೊ ಈ ತರ ಒಂದಷ್ಟು ಏನೇನೆಲ್ಲ ಕಲಿತೆ ಸಿನಿಮಾದಲ್ಲೂ ಕಲಿಯುವಂಥದ್ದು ಒಂದಷ್ಟು ಇರುತ್ತೆ. ಸೊ ಪ್ರತಿಯೊಂದು ಮನೆಯಲ್ಲಿ ನಡೆಯುವಂಥ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ನೀವು ಸಿನಿಮಾ ಮಾಡ್ತಾ ಇದ್ದೀರಾ Vikaasaparva.
ಖಂಡಿತ ಖಂಡಿತ ಚೆನ್ನಾಗಿ ಮಾಡಿದ್ದಾರೆ.
ಎಸ್
ನಮ್ಮ ನಮ್ಮ
ಹಾಗಂತ ನಾವೇನ್ ಬೋಧನೆ ಮಾಡ್ತಾ ಇಲ್ಲ ಅಥವಾ ಏನೋ ತುಂಬಾ ಬೋರ್ ಓಡ್ಸಕ್ಕೆ ಎಲ್ಲೂ ಇದ್ ಮಾಡ್ತಾ ಇಲ್ಲ. ನಮ್ ಸಿನಿಮಾದಲ್ಲಿ ಏನೇನ್ ಎಲಿಮೆಂಟ್ ಬೇಕು, ಒಂದು ನಾರ್ಮಲ್ ಫಿಲಮ್ ಅಲ್ಲಿ ಅದ್ಭುತವಾದ ಮೂರ್ ಹಾಡುಗಳಿದೆ, ಫೈಟ್ಸ್ ಇದೆ, ಕಾಮಿಡಿ ಇದೆ, ಫ್ಯಾಮಿಲಿ ಇದ್ರದ್ದಿದೆ, ಫ್ರೆಂಡ್ಶಿಪ್ ಅಂದ್ರೆ ಏನು ಅಂತ ತೋರಿಸಿದ್ದಾರೆ. ಸೊ ಎಲ್ಲಾ ಎಲಿಮೆಂಟು ಇದೆ. ಅದನ್ನ ಒಂದು ಮೆಸೇಜ್ ಮುಖಾಂತರ ಹೇಳ್ತಾ ಇದೀವಿ.
ಸರ್, ಆಮೇಲೆ ಇನ್ನೊಂದು ನಾನು ಗಮನಿಸಿದ್ದೇನು ಅಂತಂದ್ರೆ, ಆಲ್ಮೋಸ್ಟ್ ಸೀರಿಯಲ್ ಅಲ್ಲಿ ಯಾರ್ಯಾರೆಲ್ಲ ಫೇಮ್ ಇದ್ರು ಸೊ ಅವರೆಲ್ಲ ಸಿನಿಮಾ ಮಾಡ್ತಾ ಇದಾರೆ. ಸೊ ಸೀರಿಯಲ್ ಆರ್ಟಿಸ್ಟ್ಗಳನ್ನ ಜಾಸ್ತಿ ಹಾಕೊಂಡಿದ್ದಾರೆ ಸಿನಿಮಾದಲ್ಲಿ ಅನ್ನೋದು ಏನಾದ್ರು?
ಹಂಗಂತಲ್ಲ, ಈಗ ಒಂದು ಟೀಮ್ ಯಾವಾಗ ಆಗುತ್ತೆ, ಕಂಫರ್ಟ್ ಲೆವೆಲ್ ಒಬ್ಬರಲ್ಲಿ ಒಬ್ರಿಗೊಬ್ರಿಗೆ ಆದಾಗ ಟೀಮ್ ಆಗುತ್ತೆ. ಆಮೇಲೆ ಈ ಟೀಮ್ ಕ್ರಿಯೇಟ್ ಮಾಡಿರೋದು ನಾನೇನಲ್ಲ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇದ್ದಾರೆ ವಿಶ್ರುತ್ ನಾಯಕ್ ಅಂತ, ಅವರೇ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿರೋದು. ಸೊ ಅವ್ರ ಪಾತ್ರಗಳಿಗೆ ಯಾರ್ಯಾರು ಬೇಕು ಅಂತ ಆಯ್ಕೆ ಮಾಡಿದ್ದಾರೆ. ಆಮೇಲೆ ಡೈರೆಕ್ಟ್ರು ಅನ್ಬೋರಸ್ ಅಂತ, ಸೊ ಅವರಿಬ್ಬರು ಕೂತ್ಕೊಂಡು ಕ್ಯಾಸ್ಟಿಂಗ್ ಮಾಡಿದ್ದಾರೆ. ಸೊ ಹಾಗಾಗಿ ಅದರಲ್ಲಿ ನಂದೇನು ನನ್ನ ನನ್ನ ಪಾತ್ರ, ನನ್ನ ಇನ್ವಾಲ್ವ್ಮೆಂಟ್ ಏನೂ ಇಲ್ಲ. ಇವರು ನಂಗೆ ಗೊತ್ತೇ ಇರಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಸೀರಿಯಲ್ ಇಂಡಸ್ಟ್ರಿ ಇಬ್ಬರು ಇದ್ದರು ಕೂಡ ಇವ್ರನ್ನ ನೋಡೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಶ್ವಿನ್ ಹಾಸನ್ ಗೊತ್ತಿತ್ತು, ಹಾಂ ಹೌದು, ನಂಗೆ ಗೊತ್ತಿರಲಿಲ್ಲ, ಪ್ರಾಮಿಸ್, ಪರ್ಸನಲಿ ಗೊತ್ತಿರಲಿಲ್ಲ.
ಅಲ್ಲಿ ನೋಡಿ ಗುರಾಯಿಸ್ತಾ ಇದಾರೆ ಅವರು.
ಆಮೇಲೆ ಅಶ್ವಿನ್ ಹಾಸನ್ ಗೊತ್ತಿತ್ತು ನನಗೆ, ಅವ್ನು ಸಿನಿಮಾಗೆ ಬರ್ತಾನೆ ಅಂತ ಗೊತ್ತಿರಲಿಲ್ಲ, ಸಿನಿಮಾಗೆ ಬಂದ.
ಹ್ಮ್
ಹಂಗೆ ಕ್ಯಾಸ್ಟಿಂಗ್ ಎಲ್ಲ ಅವ್ರು ಮಾಡಿಕೊಂಡ್ರು. ಅನ್ಬು ಚ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ, ಒಳ್ಳೆ ತುಂಬ ಸೂಪರಾಗಿ, ಅಂದರೆ ಏನು ಹೇಳಬೇಕೋ ಅದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಮೇಲೆ ನಮಗೆ ಒಬ್ಬರು ಅದ್ಭುತವಾದ ಕ್ಯಾಮ್ರಾಮನ್ ಸಿಕ್ಕಿದ್ರು, ಡಿ ಒ ಪಿ ನವೀನ್ ಸುವರ್ಣ ಅಂಥೇಳಿ, ಸುಂದರ್ನಾಥ್ ಸುವರ್ಣ ಅವರಿದ್ದಾರಲ್ಲ, ಅವ್ರ ತಮ್ಮ, ತುಂಬ ಬ್ಯೂಟಿಫುಲ್ಲಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಸಿನಿಮಾ ನೋಡೋರಿಗೆ ನಿಜವಾಗ್ಲೂ ಒಂದು ಹಬ್ಬ ಅನ್ಸುತ್ತೆ, ಯಾಕೆಂದರೆ ಸಿನಿಮಾ ಲೊಕೇಶನ್ಸ್ ಹಂಗಿದೆ. ಚಿಕ್ಕಮಗಳೂರು ಬೆಟ್ಟಗಳ ಮೇಲೆ ಮಾಡಿದ್ದೀವಿ ನಾವು, ಚಿಕ್ಕಮಗಳೂರಲ್ಲಿ ಯಾವುದಾದ್ರು ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಶೂಟಿಂಗ್ ಆಗಿದೆ.
ಸಕಲೇಶ್ಪುರ, ಮುಲ್ಲಂಗೇರಿ, ಮುಳ್ಳಯ್ಯನಗಿರಿ,
ಆಮೇಲೆ ಚಿಕ್ಕಮಗಳೂರಲ್ಲಿ ಬೇರೆ ಬೇರೆ ಕಡೆ ಶೂಟಿಂಗ್ ಆಗಿದೆ, ಸಕಲೇಶ್ಪುರದಲ್ಲಾಗಿದೆ, ಕೊಡಗಲ್ಲಾಗಿದೆ, ಬೆಂಗಳೂರಲ್ಲಾಗಿದೆ.
ಸಕಲೇಶ್ಪುರ, ಕೊಡಗು.
ಸೊ ನಿಮಗೆ ನೋಡೋದಕ್ಕೆ ಬ್ಯೂಟಿಫುಲ್, ಒಂದೊಳ್ಳೆ ಬ್ಯೂಟಿಫುಲ್ can canvas ಮೇಲೆ ಅದ್ಭುತವಾದ ಪೇಂಟ್ರು ರವಿ ವರ್ಮ ಬಂದು ಹೆಂಗೆ ಚಿತ್ರ ಬರೆದ್ರೆ ಹೆಂಗಿರುತ್ತೋ ಹಾಗಿರುತ್ತೆ. ಸೊ ಆ ಚಿತ್ರದಲ್ಲಿ ಇವರು ಒಬ್ಬರಿದ್ದಾರೆ. ಸೊ ಏನು ಸಮಸ್ಯೆ ಇಲ್ಲ, ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಎಲ್ಲ ಕಡೆ. ಸೊ ಚೆನ್ನಾಗಿದೆ, ಕ್ಯಾಮ್ರಾಮನ್ ಚೆನ್ನಾಗಿ ಮಾಡಿ, ಓವರಾಲ್ ಟೀಮ್.
ಒಟ್ನಲ್ಲಿ ನನ್ನ ರೇಗಿಸ್ಲಿಲ್ಲ ಅಂದ್ರೆ ನಿಮ್ಗೆ ಸಮಾಧಾನನೇ ಇಲ್ಲ ಅಲ್ಲ?
ಇದು ಹೊಗಳಿದ್ದು, ರೇಗ್ಸಿದ್ದಲ್ಲ.
ಹೋಗ್ಲಿದ್ದು ಚೆನ್ನಾಗಿ ಕಾಣ್ತಾ ಇದಾರೆ ಅಂತ, ಚೆನ್ನಾಗಿ ಕಾಣ್ತಾರೆ ಅನ್ನೋ ಹೋಗ್ಲಿದ್ದು.
ಹ್ಞೂ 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 ಸೊ ಓವರಾಲ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ನೀವು ಎಷ್ಟೋ ಸಿನಿಮಾಗಳನ್ನು ಇಂಟರ್ವ್ಯೂ ಮಾಡಿರ್ತೀರಿ, ಎಲ್ಲರೂ ಹೇಳೋದಿದೆ ನಮ್ಮ ಟೀಮ್ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ, ನಮ್ಮ ಟೀಮು ತುಂಬ ಹಗಲಿರುಳು ಅಂತ ಕೆಲಸ ಮಾಡಿದ್ದೀವಿ. ಅವ್ರು ಹೇಳೋದು ಸತ್ಯ, ಈಗ ನಾವು ಹೇಳ್ತಿರೋದು ಸತ್ಯ. ಯಾಕೆಂದರೆ ಯಾರೂ ನನ್ನ ಸಿನಿಮಾ ಚೆನ್ನಾಗಿ ಆಗಬಾರ್ದು ಅಂತ ಕೆಲಸ ಮಾಡಲ್ಲ. ಸಿನಿಮಾ ಅಂತ ಬಂದಮೇಲೆ ಯಾರೂ ಲೇಸಿನೆಸ್ಸಲ್ಲಿ ಕೆಲಸ ಮಾಡಲ್ಲ, ಎಲ್ಲರೂ ಮನಸ್ಸಿಟ್ಟು ಕೆಲಸ ಮಾಡಿರ್ತಾರೆ, ಹಾಕೇ ಹಾಕ್ತಾರೆ.
ಅವ್ರವ್ರ ಎಫರ್ಟ್ ಹಾಕಿ ಹಾಕ್ತಾರೆ. ಎಸ್,
ನಾವು ಹಾಕಿದ್ದೀವಿ, ಆ ಎಫರ್ಟು ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಮ್ಮ ಸಿನಿಮಾದಲ್ಲಿ.
ಸೂಪರ್.
ಹ್ಞೂ
ಆಕ್ಚುಲಿ ಸೆಕೆಂಡ್ ಹಾಫ್ ನಾವು ಸ್ವಲ್ಪ ಕಷ್ಟಪಟ್ಟೆ ಶೂಟ್ ಮಾಡಿದ್ದು.
ತುಂಬಾ ಕಷ್ಟಪಟ್ಟಿದ್ದೀವಿ.
ಫುಲ್ ನೈಟ್ ಎಫೆಕ್ಟೇ ಜಾಸ್ತಿ. ಅಲ್ಲಿ ಮಲೆನಾಡು, ಮಳೆ, ಕತ್ಲು, ಹಾ
ನವಂಬರ್ ತಿಂಗಳು
ಚಳಿ
ಚಳಿ.
ಫುಲ್ಲು ಚಳಿ. ಪ್ರತಿದಿನ ಶೂಟಿಂಗ್ ನೈಟ್ ಕ್ಲೈಮ್ಯಾಕ್ಸ್ ಪೋರ್ಷನ್ ಶುರು ಆಗ್ತಿದೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ, ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆವರೆಗೆ ಶೂಟಿಂಗ್ ನಡೀತಿತ್ತು.
ನಿದ್ದೆ ಇಲ್ಲ.
ಹಾಂ, ನಿದ್ದೆ ಎಲ್ಲಿ ನಿದ್ದೆ, ಅದು ಕಾಡು ಕಾಡು ಮೇಡಲ್ಲಿ ಓಡಾಟ, ಬರೀ ನಿದ್ದೆ ಅಲ್ಲ.
ಇನ್ನೇ ಆ ಮಳೆ ಬೇರೆ. ಆ
ಹಾಂ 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 ಓಕೆ ಓಕೆ ಸೊ ಇಷ್ಟೊಂದೆಲ್ಲ ಸಿನಿಮಾದಲ್ಲಿ ಅಡಗಿದೆ, ನೋಡೋ ಪ್ರೇಕ್ಷಕರಿಗೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು.
ಹ್ಞೂ ಹೌದು, ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ವಿತ್ ಮೆಸೇಜ್ ತಗೊಂಡು ಹೋಗ್ತಾರೆ ಸಿನಿಮಾ ಆದ್ಮೇಲೆ.
ಆಮೇಲೆ ಈ ಮೆಸೇಜ್ ಅನ್ನೋದು ಏನೋ ನಾವು ಏನೋ ಅವರಿಗೆ ನೀವು ಯಶವಂತ್ ನೀವು ಈ ಮೆಸೇಜ್ ನಾವು ಕೊಡ್ತಾ ಇದೀವಿ ತಗೊಳ್ಳಿ ಅನ್ನೋ ಥರ ಹೇಳಿಲ್ಲ.
ಓಕೆ, ಒಟ್ಟಲ್ಲಿ ಅವರಿಗೆ ಅರ್ಥ ಆಗುತ್ತೆ ಕಥೆಯಲ್ಲಿ ಏನಿದೆ ಅನ್ನೋದು.
ಇದು ಯಾವುದೇ ಥರದ ಸರ್ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಬ್ರಿಡ್ಜ್ ಮೂವಿ ಅಲ್ಲ, ಅಥವಾ ಇದು ಈ ಅವಾರ್ಡ್ಸ್ಗೋಸ್ಕರನೇ ಅಂತ ಮಾಡೋ ಮೂವಿ, ಅಥವಾ ಈ ಮೂವಿಗೆ ಅವಾರ್ಡ್ ಬಂದೇ ಬರುತ್ತೆ ಅಂತ ಮಾಡೋ ಮೂವಿ ಅಲ್ಲ, ಅಥವಾ ಇನ್ನು ಕೆಲವು ಏನು ಅಂತಾರೆ ಮೂವಿ, ಅದು ಯಾವ ಥರದ್ದು ಅಲ್ಲ.
ಹ್ಮ್
ಇದು ಒಂದು ಸ್ಪಷ್ಟವಾಗಿ ಒಂದು ಸಿನಿಮಾ ಮಾಡಬೇಕು, ಪ್ರೇಕ್ಷಕರಿಗೆ ಸಿನಿಮಾ ಇಷ್ಟ ಆಗಬೇಕು, ಅದಕ್ಕೆ ಪೂರಕವಾದ ಕತೆ ಸಿಕ್ಕಿದೆ. ಸಿನಿಮಾ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಮನರಂಜನೆಯ ಜೊತೆಗೆ ಯಾವುದಾದ್ರೂ ಒಂದು ಅಂಶ ಪ್ರೇಕ್ಷಕ ಇಲ್ಲಿಗೆ ಹಾರ್ಟ್ಗೆ ಇಳಿಸ್ಕೊಂಡು ಹೋದರೆ ಆ ಸಿನಿಮಾಕ್ಕೊಂದು ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಥಾಟ್ ಯಾವಾಗಲೂ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಸಾರ್ಥಕತೆ ಈ ಸಿನಿಮಾ ಮುಖಾಂತರ ನಮ್ಮ ಇಡೀ ತಂಡಕ್ಕೆ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ನನಗಿದೆ.
Super super. And ಇದೇ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ನೀವು ಕೂಡ ಒಂದು ಕಮ್ ಬ್ಯಾಕ್ ಮಾಡಬೇಕು ಅಂತ ಹೇಳಿದ್ರಿ.
ಎಸ್ ಎಸ್
ಎಸ್, ಒಂದು ಜನಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಸಿನಿಮಾಗೆ ಏನಂತ ಕೊಡ್ತೀರಾ?
ಏನಂತ ಕೊಡ್ತೀರಿ?
ಆ ಖಂಡಿತ ನಮ್ಮ ಸಿನಿಮಾ ಬಂದು ನೋಡೋರ್ಗೆ ನಾವ್ ಹೇಳ್ತೀವಿ, ನಿಮ್ಗೆ ಬೇಜಾರಂತೂ ಆಗಲ್ಲ, ನಿಮ್ ನೀವು ಕೊಡೋ ಹಣಕ್ಕೆ ನಿಮ್ ಟೈಮ್ಗೆ ಖಂಡಿತ ಮೋಸ ಅಂತೂ ಆಗಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆ ಒಂದು ಒಳ್ಳೆ ಮೆಸೇಜ್ ಜೊತೆ ನಾವ್ ನಿಮ್ ಮುಂದೆ ಹದಿಮೂರನೇ ತಾರೀಕು ಬರ್ತಾ ಇದೀವಿ. ಇವಾಗ ನಿಮ್ ಮಡ್ಲಿಗೆ ನಮ್ ಸಿನಿಮಾನ ಹಾಕ್ತಾ ಇದೀವಿ. ಸೊ ದಯವಿಟ್ಟು ಗೆಲ್ಸ್ಕೊಡ್ಬೇಕು, ನೀವು ಗೆಲ್ಸ್ತೀರಾ ಅನ್ನೋ ನಂಬಿಕೆ ನಮ್ ಇಡೀ ಚಿತ್ರತಂಡಕ್ಕಿದೆ. And they love us. So yeah.
ಅಷ್ಟೇ. Yes sir, ನೀವು?
ನನ್ನ ಇನ್ವಿಟೇಷನ್ನ ಕನ್ನಡ ಪ್ರೇಕ್ಷಕ ಪ್ರಭುವೇ,
<laughs>
ಹಾಂ ಕನ್ನಡ ಪ್ರೇಕ್ಷಕ ಪ್ರಭುವೇ, ಅತ್ಯಂತ ಜವಾಬ್ದಾರಿಯಿಂದ ನಿಮ್ಮ ಮನಸ್ಸಿಗೆ ಮುಟ್ಟುವಂಥ ಒಂದು ಚಿತ್ರ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ತುಂಬ ಪ್ರೀತಿಯಿಂದ ಜವಾಬ್ದಾರಿಯುತವಾಗಿ ಜೊತೆಗೆ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ.
ಹ್ಮ್ ಇಷ್ಟಪಟ್ಟು
ಸೊ ನಮ್ಮ ಜವಾಬ್ದಾರಿನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನನಗೆ ಖಂಡಿತವಾಗ್ಲೂ ಗೊತ್ತು, ಕನ್ನಡದ ಪ್ರೇಕ್ಷಕ ಒಳ್ಳೆ ಸಿನಿಮಾಗಳನ್ನು, ಅದರಲ್ಲಿ ಒಳ್ಳೆ ಕಂಟೆಂಟ್ ಇದ್ದ ಸಿನಿಮಾಗಳನ್ನು ಹಂಡ್ರೆಡ್ ಪರ್ಸೆಂಟ್ ನೋಡೇ ನೋಡ್ತಾನೆ. ಬಟ್ ಕನ್ನಡದ ಪ್ರೇಕ್ಷಕನವ್ರಿಗೆ ಈ ಥರ ಸಿನಿಮಾ ಬಂದಿದೆ ಅಂತ ತಲುಪಿಸೋ ದೊಡ್ಡ ಜವಾಬ್ದಾರಿ ಇದೆಯಲ್ಲ, ಅದು ನಮ್ಮ ಟೀಮ್ದು ಮಾತ್ರ ಅಲ್ಲ, ಅದು ನಿಮ್ಮ ನಿಮ್ಮಂಥ ಎಲ್ಲ ಮಾಧ್ಯಮದಲ್ಲಿರ್ತಕ್ಕಂಥ ಎಲ್ಲರದ್ದು.
ನಿಮ್ದು.
ನೋಡಿ, ನಂಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವೀಗ ಹೋಗಿ ಪ್ರೆಸ್ ಮೀಟ್ಗಳು ಮಾಡಿ ಸಾಧ್ಯವಾದಷ್ಟು ಜನಗಳು ಮೀಟ್ ಮಾಡ್ಕೊಂಡು ಬಂದ್ವಿ. ಎಲ್ಲ ಕಡೆ ನಮಗೆ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು, ನಿಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮದವ್ರು ಇರ್ಬೋದು, ಅತ್ಯಂತ ಅದ್ಭುತವಾದ ಸಪೋರ್ಟ್ ಕೊಟ್ಟು ಬೆನ್ನು ತಟ್ಟಿ ಮಾಡಿ ಅಂತ ಹೇಳಿದ್ದಾರೆ.
We got a very good response.
ಸೊ ಮಾಧ್ಯಮದವ್ರು ನಮಗೆ ಆ ಸಪೋರ್ಟ್ ಕೊಟ್ಟಿರೋದ್ರಿಂದ ನಮ್ಮ ಹುಮ್ಮಸ್ಸು ಇನ್ನೂ ಜಾಸ್ತಿ ಆಗಿದೆ, ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಗಿದೆ. ಹಾಗಾಗಿ ಕರ್ನಾಟಕದ ಪ್ರೇಕ್ಷಕ ಮಹಾಪ್ರಭು ಏನಿದ್ದಾರೆ ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಬಂದೇ ಬರ್ತಾರೆ. ಆಮೇಲೆ ನನಗೆ ಇನ್ನೂ ಒಂದು ಕಾನ್ಫಿಡೆನ್ಸ್ ಇದೆ, ನಮ್ಮ ಸಿನಿಮಾನ ಒಬ್ಬ ವ್ಯಕ್ತಿ ನೋಡಿದರೆ ಮಿನಿಮಮ್ ಹತ್ತು ಜನಕ್ಕೆ ನಮ್ಮ ಸಿನಿಮಾನ ಆ ಮಹಾ ವ್ಯಕ್ತಿ ತೋರಿಸೇ ತೋರಿಸ್ತಾನೆ ಅನ್ನೋ ಗ್ಯಾರಂಟಿ ಇದೆ.
ಹ್ಮ್
ಏಕೆಂದರೆ ನಾನು ತುಂಬ ನಂಬೋದೇ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿನ. ಸೊ ಯಾಕೆ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ನಡೀತದೆ? ಈಗ ಸಿಂಪಲ್ ಎಕ್ಸಾಂಪಲ್ ಸರ್, ನೀವು ಈಗ ನಾವು ಏರಿಯಾದಲ್ಲಿದ್ದೀವಿ, ನಿಮಗೆ ನಾನೀಗ ಸರ್ ಹೊಟ್ಟೆ ಹಸಿತಿದೆ, ಇಲ್ಲಿ ಒಳ್ಳೆ ಹೋಟ್ಲ್ ಯಾವ್ದು ಅಂತ ಕೇಳಿದ್ರೆ ನೀವು ಯಾವ್ದಾದ್ರು ಒಂದು ಹೋಟ್ಲ್ ರೆಫರ್ ಮಾಡ್ತೀರಾ ಇಲ್ವಾ? ರೆಫರ್ ಮಾಡ್ತೀರಲ್ವಾ? ಅವನೇನಾದ್ರು ನಿಮಗೆ ಕಮಿಷನ್ ವಾಪಸ್ ಕೊಡ್ತಾನ? ಇಲ್ಲ. ಬಟ್ ಸ್ಟಿಲ್ ಮಾಡ್ತೀರಿ. ಯಾಕೆ ಹೇಳಿ? Feel good feel good factor.
ಚೆನ್ನಾಗಿದೆ.
ಆ ಹೋಟ್ಲ್ ಚೆನ್ನಾಗಿದೆ ಅನ್ನೋದು ನಿಮ್ಮ ಮನಸ್ಸಿಗೆ ಒಂದ್ಸಲ ಉಳಿದ್ಬಿಟ್ರೆ ಯಾರು ಕೇಳಿದ್ರು ರೆಫರೆನ್ ರೆಫರ್ ಮಾಡೇ ಮಾಡ್ತೀರ. ಹಾಗೆ ನಮ್ಮ ಸಿನಿಮಾಗೆ ಬಂದವನಿಗೆ ಒಂದು ಫೀಲ್ ಗುಡ್ ಫ್ಯಾಕ್ಟ್ರ್ ನಾವು ಕೊಟ್ಟೇ ಕೊಡ್ತೀವಿ. ಸೊ ಅವನೇನು ಮಾಡ್ತಾನೆ, ಇನ್ನೊಂದು ಮೂರ್ನಾಲ್ಕು ಜನಕ್ಕೆ ಕೇಳದಿದ್ರು ಹೇಳ್ತಾನೆ. That is the power of cinema.
hmm
ಬೇರೆದಾದ್ರೆ ಕೇಳಬೇಕು, ಸರ್ ಇಲ್ಲಿ ಒಳ್ಳೇದು ಯಾವುದಿದೆ ಅಂತ. ಸಿನಿಮಾ ಹಂಗಲ್ಲ, ಏ ಆ ಸಿನಿಮಾ ಚೆನ್ನಾಗಿದೆ ಹೋಗಿ ನೋಡು ಅಂತಾರೆ.
ಹ್ಮ್ ಹ್ಮ್
ಆ ಫೀಲನ್ನು ನಾವು ಜನಕ್ಕೆ ಕೊಡ್ತೀವಿ. ಸೊ ಜನ ಬಾಕಿ ಕೆಲಸ ಮಾಡ್ತಾರೆ ಅನ್ನೋ ಸಂಪೂರ್ಣ ನಂಬಿಕೆ ಇದೆ. ಇನ್ನೊಂದ್ಸಲ ಕೈ ಮುಗಿದು ಕೇಳ್ತೀನಿ, ಕರ್ನಾಟಕದ ಜನ ದಯವಿಟ್ಟು ಮೊದಲನೇ ದಿನ ಎಷ್ಟು ಸಾಧ್ಯನೋ ಅಷ್ಟು ಜನ ನಮ್ಮ ಸಿನಿಮಾಗೆ ಬಂದು ನೋಡಿ. ಖಂಡಿತವಾಗ್ಲೂ ಸಿನಿಮಾನ ಮುಂದೆ ನೀವು ತೊಗೊಂಡೋಗ್ತೀರ ಅನ್ನೋ ದೃಢವಾದ ನಂಬಿಕೆ ಇದೆ. ನಮಸ್ಕಾರ.
Super super, thank you sir. ಚೆನ್ನಾಗಿ ಮಾತಾಡಿದ್ರಿ, ನಿಮ್ಮಿಂದ ಒಂದಷ್ಟು ವಿಷಯ ನಾನು ಕೂಡ ಕಲ್ತ್ಕೊಂಡೆ.
ಅಯ್ಯೋ,
ಅಂಡ್ thank you ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you and all the best ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you thank you
Thank you
thank you so much.
thank you madam,
so much. Thank you.
Thank you, thank you.
thank you. Yes sir, ನೋಡಿದ್ರಲ್ಲ ವಿಕಾಸ ಪರ್ವ ಸಿನಿಮಾದ ಬಗ್ಗೆ ಒಂದಷ್ಟು ಮಾತುಕತೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಹದಿಮೂರನೇ ತಾರೀಕು ನಿಯರೆಸ್ಟ್ ಥಿಯೇಟರ್ಗಳಿಗೆ ರಿಲೀಸ್ ಆಗ್ತಾ ಇದೆ. ನೀವು ಕೂಡ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.